ಏನಿ ಭವ್ಯ ಭವನದ ಶೃಂಗಾರ ವೈಭವ. ಆ ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಮನ ಮೋದಗದೊಳಿದಕ್ಕೆ ಸೋತಿ ಕೋಣದ ಭಲೆ ಭಲೆ ಭಲೆ. ಮತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳ ಭಲೆ ಭಲೆ ಮಾಧವ. ಮತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲಿ ಪಚ್ಚ ಕೆಂಪುಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಚ್ಚ ಕೆಂಪುಗಳು, ಗೋಮೇಧಿಕ ಪುಷ್ಪರಾಗ ವೈಡೂರ್ಯದ ಈ ಸೊಬಗು, ಗೋಮೇಧಿಕ ಪುಷ್ಪರಾಗ ವೈಡೂರ್ಯದ ಈ ಸೊಬಗು, ರತ್ನದ ಕಳಶಗಳು ತಳತಳನೆ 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 ಹೊಳೆಯುವವು. ರತ್ನದ ಕಳಶಗಳು ತಳತಳನೆ ತಳ ತಳತಳನೆ ಹೊಳೆಯುವವು. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪದೋ ಮನ, ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪದೋ ಮನ, ಮೋದಗದೊಳಿದಕ್ಕೆ ಸೋತಿಕೋನಂದ ಭಲೆ ಭಲೆ ಭಲೆ. ಮಾಧವನ ಅರಮನೆಯು ಎಂತು ರಮ್ಯವೋ, ಮಾಧವನ ಅರಮನೆಯು ಎಂತು ರಮ್ಯವೋ, ಶ್ರೀಹರಿಯ ಹೃದಯವಿದು ಅತಿ ನಿಗೂಢವೋ, ಶ್ರೀಹರಿಯ ಹೃದಯವಿದು ಅತಿ ನಿಗೂಢವೋ. ಸುತ್ತಲೂ ನೋಡುತ್ತಿರೆ ವರ್ಣದ ಪುತ್ತಳಿಗಳು, ಸುತ್ತಲೂ ನೋಡುತ್ತಿರೆ ವರ್ಣದ ಪುತ್ತಳಿಗ, ಚಿತ್ತದ ಮುದವನು ಬೇರುತ್ತಲಿರುವವು ನೋಡು, ಚಿತ್ತದ ಮುದವನು ಬೇರುತ್ತಲಿರುವವು ನೋಡು. ಮಾಧವನರ ಮನೆಯು ಮನಕ ಮೋದಗೊಳಿಪದೋ, ಮಾಧವನರ ಮನೆಯು ಮನಕ ಮೋದಗೊಳಿಪದೋ ಮನ, ಮೋದಗದೊಳಿದಕ್ಕೆ ಸೋತಿ ಕೋಣದ ಭಲೆ ಭಲೆ ಭಲೆ.
ಏನಿ ಭವನದ ಕಲಾಕೃತಿ! ಹಬ್ಬ ಮಹೇಂದ್ರನೇ ಕಂಡು ಬೆಚ್ಚಿ ಬೆರಗಾಗುವಂತಹ ಚಂದ್ರಶಿಲಾ ಫಲಕಗಳಿಂದ ಕೂಡಿರುವ ಚಿತ್ರಪಟಗಳು, ವಿವಿಧ ಮಣಿಮುಕುಟ, ವಜ್ರ ವೈಡೂರ್ಯಗಳನ್ನು ಅಲಂಕೃತಗೊಂಡು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಏನೀ ಮುನಿದೀಪಗಳ ಸಾಲು ಸಾಲು! ಇಂದ್ರ ವರುಣಾದಿ ಯಮ ಬ್ರಹ್ಮಾದಿ ದೇವತೆಗಳ ಮಂದಿರವನ್ನೇ ದಿಗ್ಭ್ರಮೆಗೊಳಿಸುವಂತೆ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಶಯನಗೃಹ. ಓಹೋ, ಏನೀ ಮಣಿಮಾಯವಾದ ಆಸಗಂಬಳಿ! ಚಿತ್ರ ವಿಚಿತ್ರ ವೈವಿಧ್ಯಮಯ ವಜ್ರ ವೈಡೂರ್ಯ ಮರಕದ ಮಾಣಿಕ್ಯ ಗೋಮಾದಿಕಗಳನ್ನಿಟ್ಟು ಕೆತ್ತಲ್ಪಟ್ಟ ಈ ಸಾಮಲು ಬೊಂಬಗಳ ಸೊಬಗು ದೃಷ್ಟಿ ಬೀರಿದೊಡನೆಯೇ ಚಿತ್ತ ಚಾಂಚಲ್ಯಗೊಳಿಸಿ ಶೃಂಗಾರ ಭಾವ ಮೂಡಿಸುವ ಈ ಅಪ್ಸರೆಯರ ಭಾವಭಂಗಿಗಳ ಮಧುರ ಮಿಲನ. ಸೊಬಗು ಸೊಬಗು ಚಚಲೈ ಭಾವಪರವಶನಾದೆ, ಭಾವಪರವಶನಾದೆ. ನನಗೀ ತರದ ಪ್ರಾಪ್ತಿ. ಚತುರ್ ಸಮುದ್ರ ಪರಿವಿಷ್ಟದ ಧರಣಿಯ ಸಿರಿ ಸಂಪತ್ತುಗಳಿಗೆ ಭದ್ರಾಧಿಪತಿಯಾಗಿ ರಾಜಾದಿರಾಜರಿಂದ ಜೈ ಜೈ ಎಂದು ಜೈಕಾರ ಪಡೆದುಕೊಂಡು, ಸಕಲ ರಾಜ ಲಕ್ಷಣಗಳಿಂದ ಸತ್ಕರಿಸಿಕೊಂಡು, ಕ್ಷತ್ರಿಯ ಕುಲೋದ್ಭವನಾಗಿ, ಆಪ್ತಜನ ಪರಿಪಾಲಕನಾಗಿ, ಧೃತರಾಷ್ಟ್ರನ ಜ್ಯೇಷ್ಠತನಯನಾಗಿ, ಗಾಂಧಾರ ದೇವಿಯ ಗರ್ಭ ಸಂಜಾತನಾಗಿ, ಶತಸೋದರ ಅಗ್ರಜನಾಗಿ, ಚಂದ್ರ ಕುಲೋದ್ಭವನಾಗಿ, ಅಖಂಡ ಭರತಖಂಡ ಚಕ್ರವರ್ತಿ ಸಾರ್ವಭೌಮನಾಗಿ, ಹಸ್ತಿನಾವತಿಯ ರತ್ನ ಸಿಂಹಾಸನವನೇರಾದ ಈ ಅಧಿಕಾರ ಸಾರ್ವಭೌಮನ ಅರಮನೆಗಿಂತಲೂ ಈ ಮಾಧವನ ಅರಮನೆಯು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ, ದೂರ ದೂರ. ಓಹೋ, ಶಿಲಾಬಾಲಕಿಯರು, ಶಿಲಾಬಾಲಕಿಯರ ಭಾವಭಂಗಿಯ ತೋರಿ ಓರೆ ನೋಟವನ್ನು ಬೀರಿ ಸುತ್ತ ಶರೀರವನ್ನೇ ಬಡಿದೆಬ್ಬಿಸುವ ಈ ವಾರಂಗನೆಯರ ಕಡೆಗಣ್ಣಿನ ಕುಳಿನೋಟದ ಕಾರ್ಯವೈಖರ್ಯವೇನು, ಸೊಬಗೇನು, ಸೌಂದರ್ಯವೇನು! ಆ ಚಂದ್ರನಂತೆ ಕಾಣುವ ನವಚಂದ್ರಕಾಂತಿಯ ಬಳ್ಳಿಯಂತೆ ಬೆಳಕುವ ನಡುವು, ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತಹ ನಾಸಿಕ, ಮನ್ಮಥನನ್ನೇ ನಾಚಿಸುವಂತಹ ಮಂದಾಸ.
ಅಬ್ಬಾ, ಇವರೀರ್ವರು ನನ್ನನ್ನು ಕಂಡ ಕ್ಷಣವೇ
ಸ್ವಾಗತ ಸ್ವಾಗತ ಕುರುನಂದನ.
ಆ ನನ್ನತ್ತ ಬಾ ನನ್ನತ್ತ ಬಾ ಎಂದು ಕೈ ಬೀಸಿ ಕರೆಯುತ್ತಿರುವರಲ್ಲ ಈ ನವ ತರುಣಿಯರು. ಹೇ ಭಲೇ ನರ್ತಕಿಗಳೇ,
ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸುಸ್ವಾಗತ ವಯ್ಯ ದುರ್ಯೋಧನ, ಸುಸ್ವಾಗತ ವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ.
ಭಲೇ ಭಲೇ ಭಲೇ
ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ,
ಭಲೇ ಭಲೇ
ಅಖಿಲ ಸಾಮ್ರಾಜ್ಯ ಕೌರವೇಶ್ವರ,
ಭಲೇ ಭಲೇ
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗದ ಧೀರ ಪ್ರಚಂಡ ಕೌರವ, ರಣರಂಗದ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ.
ಭಲೆ ಭಲೆ ನರ್ತಕಿಯರೇ,
ಕರದಲ್ಲಿ ಗದೆಯ ಪಿಡಿದಿಗ ವೀರ ಶರೀರವು ಮದಿಸಿದೆ ಹುಲಿಯ ಕಾರ. ಕರದಲ್ಲಿ ಗದೆಯ ಪಿಡಿದಿಗ ವೀರ ಶರೀರವು ಮದಿಸಿದೆ ಹುಲಿಯ ಕಾರ. ಉರಿ ಮೀಸೆಯ ಧರೆ ಈ ಸರದಾರ,
ಭಲೆ
ಮೀಸೆಯ ದೊರೆ ಈ ಸರದಾರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ.
ಭಲೆ ಭಲೆ ನರ್ತಕಿಯರೇ.
ಸ್ವಾಗತ ಸುಸ್ವಾಗತ ಕುರು ಸಾರ್ವಭೌಮನಿಗೆ, ಸ್ವಾಗತ ಸುಸ್ವಾಗತ ಛಲದಂತ ಮಲ್ಲನಿಗೆ ಸ್ವಾಗತ ಸ್ವಾಗತ ಕೌರವ. ಆ ಸ್ವಾಗತ.
ಚಚೈ! ಇದೇನಾದರೂ ನನ್ನ ಕನಸೆ ಅಥವಾ ಕೃಷ್ಣನ ಮಾಯೆ ಏನಾದರೂ ನನ್ನನ್ನು ಆವರಿಸಿರುವುದೇ? ಏನೆಲ್ಲವೋ ಕೃಷ್ಣ, ಈ ನಿನ್ನ ಮಾಯಾ ಶಯನಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ. ಸ್ವಸೋದರ ಪೃಥ್ವಿಯನ್ನು ಶಾಸನ ಮಾಡಬಲ್ಲ ವಸುಂಧರಾ ದೇವಿಯ ಕುಮಾರ, ಗಾಂಧಾರ ದೇವಿಯ ಗರ್ಭ ಸಂಜಾತ ಶತ್ರು ಧ್ವಂಸ ಧುರೀಣ.
ಓಹೋ, ಸಾರ್ಥಕಿ ಸಾರ್ಥಕಿ, ಕೃಷ್ಣನಲ್ಲಿ
ಕುರುರಾಜ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವನು. ಇನ್ನೇನು ಎಚ್ಚರಗೊಳ್ಳುವನು. ಬಾ, ಈ ಪೀಠದಲ್ಲಿ ಕುಳಿತುಕೋ.
ಏನು ವಸಂತ ಕುಸುಮೋಗ್ರಣಿತ ಕುಸುಮದರ ಸುಗಂಧ ಕಂಪಿನಿಂದ ಕೂಡಿದ ಚತುರ್ದಶ ಭುವನಗಳಲ್ಲೇ ಅಖಂಡ ಕೀರ್ತಿ ಗಳಿಸಿದ ಮಧುರಾ ನಗರದ ಅರಸ ನಂದಗೋಪಾಲಕನು ಹಗಲು ನಿದ್ರೆಯಲ್ಲಿ. ಈತನು ಹಗಲು ನಿದ್ರೆಯಲ್ಲಿರುವನೆಂದರೆ ಏನೋ ಕಾರಣವಿರಲೇಬೇಕು. ಇರಲಿ, ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಸಾರ್ಥಕಿ, ನಿನ್ನಲ್ಲೊಂದು ಮಾತು.
ಏನದು ಕುರುರಾಜ?
ನಮಗೂ ಪಾಂಡವರಿಗೂ ಲೋಕವು ಸಂಘಟಿಸುವುದು, ಅದರಲ್ಲಿ ನೀವುಗಳು ನಮ್ಮ ಪಕ್ಷವನ್ನೇ ವಹಿಸಬೇಕು.
ಕುರುರಾಜ, ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಆತನು ಎಲ್ಲಿರುವನು ನಾವು ಅಲ್ಲೇ ಇರುವೆವು.
ಸರಿಯಾದ ಮಾತು ಸಾರ್ಥಕಿ. ಕೃಷ್ಣನು ಒಂದು ವೇಳೆ ನಮ್ಮ ಪಕ್ಷವನ್ನು ವಹಿಸಿದ್ದೇ ಯಾವುದೇ ಸಮಸ್ತ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತಲ್ಲವೇ? ಮುಕುಂದ, ಮುರಾರಿ, ಮಾಧವ, ಇವ ಎಂತ ನಿಶ್ಚಿಂತೆ ಪುರುಷನಯ್ಯ! ರಾಜ್ಯ ಕೋಶಾದಿ ಎಲ್ಲವನ್ನು ಅಣ್ಣನಾದ ಬಲಭದ್ರ ದೇವನಿಗೆ ಒಪ್ಪಿಸಿ ಈತನು ಮಾತ್ರ ಸುಖ ನಿದ್ರೆಯಲ್ಲಿ ತಲ್ಲೀನಾಗಿರುವನು. ಇರಲಿ, ಈತನು ಎಚ್ಚರಗೊಳ್ಳುವ ತನಕ ನಾನಿಲ್ಲಿಯೇ ಕುಳಿತರಾಯಿತು. ಪ್ರವೀಣ ಅರಿವೀರ ಭಯಂಕರ ಭೂಪಾಲಕನಾದ ನಾನು ಗೋಪಾಲಕನ ಬಲತಡಿಯಲ್ಲೇ ಯಾವ ಅಸಂಭವ, ಅಪಮಾನ! ಇದು ಕುರುಕುಲಕ್ಕೆ ಅಗೌರವ. ನನಗೆ ಯೋಗ್ಯವಾದ ಪೀಠ. <laughs>